ನಮಸ್ತೆ ಗೆಳೆಯರೇ, welcome to Believer Trader. ನಾವಿವತ್ತು ಇಂಪಾರ್ಟೆಂಟ್ ಟಾಪಿಕ್ ನ ಕಲೀಲಿಕ್ಕೆ ಹೋಗ್ತೀವಿ. ಸೊ ಇದೇನು ironfly ಅದೇ ಇದ್ದಿದ್ದನ್ನು ಹಳೆ ವಿಡಿಯೋನ ಓಪನ್, ಓಕೆ, ಹಳೆ ಸ್ಕ್ರೀನ್ ಶಾಟ್ ನ ಓಪನ್ ಮಾಡಿದ್ರೆ not at all. So ಸುಮ್ಮನೆ ತೋರಿಸ್ತೀನಿ, ನೀವು ಮೊದಲು ironfly ನ ಯಾವ ರೀತಿ ನೋಡ್ಕೋತಿದ್ದೀರಿ ಅಂತೇಳಿ. ಇದಾದ್ಮೇಲೆ ನಾವು ಶುರು ಮಾಡೋದೇ modified iron fly. Okay, modified ಅಂದ್ರೆ ಯಾವ್ಯಾವ ಆಂಗಲ್ ಮಾಡಬಹುದು ಆಸ್ ಆಫ್ ನಾವು ನೋಡ್ಕೊಂಡಿದ್ದೀರಿ. ಇಲ್ಲಿ ಈಕ್ವಲ್ ಡಿಸ್ಟೆನ್ಸ್ ಅಲ್ಲಿ ಇದೆ ಸ್ಟ್ರಾಡಲ್, ಓಕೆ, ironflyಗಳು. ಓಕೆ, ಸ್ಟ್ರಾಡಲ್ ಎರಡು ಕಡೆ ನೀವೇನ್ ಮಾಡ್ತೀರಪ್ಪ ಅಂದ್ರೆ ವಿಂಗ್ಸ್ ಕೊಡ್ತೀರಿ ಅಂಡ್ ಮಾರ್ಕೆಟ್ ಏನಾಗುತ್ತೆ ಆಟೋಮೆಟಿಕ್ಲಿ ironfly ಆಗೋದನ್ನ ನೀವು ನೋಡಿದಿರಿ ಅಂಡ್ ಕಲ್ತ್ಕೊಂಡಿದ್ದೀರಿ. ಓಕೆ, ಈ ವಿಡಿಯೋನ ನೋಡಿಲ್ಲಪ್ಪ ಅಂದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ನಲ್ಲಿ ಕೊಡ್ತೀನಿ ಅಥವಾ ಮೇಲ್ಗಡೆ I button ಅಲ್ಲಿ ಕೊಡ್ತೀನಿ. ಮೊದಲು ಇದನ್ನ ನೋಡ್ಕೊಂಡ್ ಬನ್ನಿ, ಯಾವ ರೀತಿ ನಾವು ಬ್ರೇಕ್ ಇವನ್ ಕ್ಯಾಲ್ಕುಲೇಷನ್ ಮಾಡ್ತೀವಿ, ಯಾವ ರೀತಿ ಇದು ಪ್ಲೇ ಆಗತ್ತೆ ಏನು ಅಂತ ಡೀಟೇಲ್ ಆಗಿ ಸ್ಟಡಿ ಮಾಡ್ತೀರಿ. Then you can go for this modified iron fly. So ಇದನ್ನ ನೋಡ್ಕೊಂಡ್ ಬಂದ್ಮೇಲೆ ನೀವು ಮಾಡಿಫೈಡ್ ironfly ನೋಡ್ಕೋತೀರ ಅಂತ ತಿಳಿತಾ ನಾನೇನ್ ಮಾಡ್ತೀನಿಪ್ಪ, ಡೈರೆಕ್ಟ್ಲಿ ನಿಮಗೆ ಮಾಡಿಫೈಡ್ ironfly showcase ಮಾಡ್ಲಿಕ್ಕೆ ಶುರು ಮಾಡ್ತೀನಿ practically here. Let start. So most of ಜನರಿಗೆ ಆಪ್ಸ್ಟ್ರಾ ಗೊತ್ತಿರ್ಬೋದು ಅಂಡ್ ಮೋಸ್ಟ್ ಆಫ್ ಜನ ಸೆನ್ಸಿಬಲ್ ಯೂಸ್ ಮಾಡ್ಕೋತಿರ್ಬೋದು. ಬಟ್ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಆಪ್ಸ್ಟ್ರಾನ ಯೂಸ್ ಮಾಡ್ತೀನಿ, which is very convenient for me. So ನಾನೀಗೇನ ironfly ಮಾಡ್ಕೋತೀನಿ ಅಂದ್ರೆ ಡೈರೆಕ್ಟ್ಲಿ ನಿಫ್ಟಿನ ಈಗ ಸದ್ಯ ಮಟ್ಟಿಗೆ ಬುಲಿಶ್ ಬಟರ್ಫ್ಲೈ ಅಂತ ಕ್ಲಿಕ್ ಮಾಡಿದೆ. So it will automatically come sir. ನೋಡ್ಕೊಳ್ಳಿ, ಎರಡು ಕಡೆ ಓಕೆ, ಒಂದ್ ಕಡೆ ಕಾಲ್ ಪುಟ್ ಸೆಲ್ ಮಾಡಿ ಕಂಪ್ಲೀಟ್ಲಿ ಮಾರ್ಕೆಟ್ ವಿತ್ ಹೆಜ್ ಆಗಿ ನಮ್ಗೆ ಈ ರೀತಿ ರೆಡಿಮೇಡ್ ಪೊಸಿಷನ್ ಸಿಕ್ತು. Whether in case market bullish ಆಗುತ್ತೆ ಅನ್ನೋ ಆಂಗಲ್ ಇದ್ರೆ market twenty three thousand one hundred ಇಂದ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಒಳಗಡೆ ಕ್ಲೋಸ್ ಆಗುತ್ತೆ, ಅಥವಾ twenty three thousand four hundred ಹತ್ರ ಹತ್ರ ಮಾರ್ಕೆಟ್ ಕ್ಲೋಸ್ ಆಗಬಹುದು ಅನ್ನೋ ಆಂಗಲ್ ಇದ್ರೆ ಇದನ್ನ ನೀವು ಕ್ರಿಯೇಟ್ ಮಾಡ್ಕೋಬಹುದು. That's easiest thing. So ಇನ್ನೊಂದು ತರದಲ್ಲಿ ಹೆಂಗ್ ಮಾಡ್ತೀರಿ, ಸಿ ಸಿಂಪಲ್ ಆಪ್ಷನ್ ಚೇನ್ ಹೋಗೋಣ. ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅನ್ನೋ ಒಂದು ಆಂಗಲ್ ಇಂದ ನಾನು ಮಾಡ್ತೀನಿ, ಟ್ವೆಂಟಿ ತ್ರೀ ತೌಸಂಡ್ ನ ಕಾಲ್ ಬೈ ಮಾಡ್ತೀನಿ and twenty three thousand three hundred ನ ಕಾಲ್ ಡಬಲ್ ರೈಟ್ ಮಾಡ್ತೀನಿ, ಸೊ ಸೆಲ್ ಮಾಡ್ತೀನಿ. ಅಂಡ್ ಎಕ್ಸಾಕ್ಟ್ ಡಿಫ್ರೆನ್ಸ್ ಏನಾಗಿದೆ sir, market twenty three thousand twenty three thousand three hundred three hundred point difference and ಇನ್ನೊಂದು ಮುನ್ನೂರು ಪಾಯಿಂಟ್ ಮೇಲ್ಗಡೆ ಹೋಗಿ ನಾನೇನ್ ಮಾಡ್ತೀನಿ, ಸಿಂಪಲ್ ಒಂದು ಕಾಲ್ ನ ಬೈ ಮಾಡ್ತೀನಿ. So it will completely turns itself into a ironfly, but this is bullish butterfly ಆಗಿದೆ ಅಥವಾ ಬುಲ್ಲಿಶ್ ironfly ಆಗಿದೆ. ಮಾರ್ಕೆಟ್ ನಲ್ಲಿ ಇನ್ನೂ ಈ ಜಾಗ ಬಂದಿಲ್ಲ, ನಮಗೆ ಮಾರ್ಕೆಟ್ ಮೇಲಗಡೆ ಹೋಗುತ್ತೆ ಅನ್ನುವ ಆಧಾರದಲ್ಲಿ ಇದನ್ನ ಮಾಡಿ ಇಟ್ಕೊಂಡಿದ್ರಿ. Very good sir. Okay, ಇದೇ ತರದಲ್ಲಿ ನಾವು ಬಹಳ ಸಲ ಬೇರೆ ಬೇರೆ ಟೈಪ್ ನಲ್ಲಿ ಮಾಡ್ಬೋದು, ಕಾಲ್ ಯೂಸ್ ಮಾಡಿ ಮಾಡ್ಬೋದು, ಪುಟ್ ಯೂಸ್ ಕೂಡ ಮಾಡಿ ಮಾಡ್ಬೋದು. ಎಕ್ಸಾಂಪಲ್ ಪುಟ್ ಕೂಡ ಯೂಸ್ ಮಾಡಿ ನಾವು ಕೆಳಗಡೆ ಕೂಡ ಟ್ರೇಡ್ ಮಾಡ್ಬೋದು. ಸೊ ಅದನ್ನೇ ನಾನು ಈಗ ಕಾಲ್ ಯೂಸ್ ಮಾಡಿದ್ನಲ್ಲ, ಪುಟ್ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Look at here. So twenty three thousand put buy ಮಾಡ್ತೀನಿ ಈಗಲೂ ಕೂಡ, ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನ ಪುಟ್ ಸೆಲ್ ಮಾಡ್ತೀನಿ ಎರಡು. ಓಕೆ, ಇವಾಗ exactly so twenty three six hundred ಅಲ್ಲ, twenty three three hundred sell ಮಾಡೋಣ ಮೂರು. ಸೊ ಎರಡು. Okay, twenty three thousand three hundred.
Okay, twenty three three hundred ನಾವು ಎರಡು ಸೆಲ್ ಮಾಡೋಣ. ಓಕೆ, ಆಮೇಲೆ twenty three thousand six hundred ನ ಪುಟ್ ನ ಬೈ ಮಾಡೋಣ. Okay, let see twenty three six hundred ಯಾವ ರೀತಿ ಸಿಗುತ್ತೆ. ಸಿಕ್ಸ್ ಸಿಕ್ಸ್ಟಿ ಇದೆ. So let us buy it. Okay, ನಾವು ಏನ್ ಮಾಡಿದ್ವಿ ಈಗ ಪುಟ್ ನ ಯೂಸ್ ಮಾಡಿ ಕೂಡ ನಾವು ಏನ್ ಮಾಡಿದ್ವಿ ಈಗ ironfly ನ ಮಾಡ್ಕೊಂಡಿದ್ವಿ. Right, very nice. ಎರಡು ಕಡೆ ಹೆಡ್ಜ್ ಇದೆ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ ಏನಾದ್ರು ಈ ಏರಿಯಾದಲ್ಲಿ ಲೈಕ್ ಟ್ವೆಂಟಿ ತ್ರೀ ತೌಸಂಡ್ ಇಂದ ಇದ್ರದ್ದು ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಒಳಗಡೆ ಏನಾದ್ರು ಕ್ಲೋಸ್ ಆದ್ರೆ ನಿಮಗೆ ಒಂದಿಷ್ಟು ಅಮೌಂಟ್ ಯಾವುದೇ ರೀತಿ ಸಿಗ್ಬೋದು, ಮ್ಯಾಕ್ಸಿಮಮ್ ಅಮೌಂಟ್ ಸಿಗ್ಬೋದು. Example market twenty three thousand three hundred close ಆದ್ರೆ. ಓಕೆ ಸರ್, ಈಗ ಮಿಕ್ಸ್ ನೋಡು ಯೂಸ್ ಮಾಡಿದ್ರಿ, ಕಾಲ್ ನ ಯೂಸ್ ಮಾಡಿ ironfly ಮಾಡಿದ್ರಿ, ಪುಟ್ ನ ಯೂಸ್ ಮಾಡಿ ironfly ಮಾಡಿದ್ರಿ, ಮಾಡಿಫೈಡ್ ಏನು? Come to this point. Okay, ಚಾರ್ಟಿಗೆ ಬರ್ತೀರಿ. First of all first chart ನ ಅರ್ಥ ಮಾಡ್ಕೊಳ್ತೀರಿ. ಓಕೆ, ಫಸ್ಟ್ ಆಫ್ ಆಲ್ ನಿಫ್ಟಿಗೆ ಬರ್ತೀರಿ. ಸೊ ಯಾವಾಗಲೂ ಚಾರ್ಟ್ ಟ್ರೇಡಿಂಗ್ ಒಂದ್ ಸ್ವಲ್ಪ ಬರ್ತಿರ್ಲಿ, ಲೈಕ್ ಮಾರ್ಕೆಟ್ ಅಲ್ಲಿ ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಎಲ್ಲಿದೆ ಅನ್ನೋ ಆಂಗಲ್ ಅಲ್ಲಿ. ಸೊ ಮಾರ್ಕೆಟ್ ಇವಾಗ ನಿಂತ್ಕೊಂಡಿರೋದು ಇಂಪಾರ್ಟೆಂಟ್ ಬೌನ್ಸ್ ಆಗಿರೋದು ಟ್ವೆಂಟಿ ಟು ಏಟ್ ಹಂಡ್ರೆಡ್ ಹತ್ರ ಬೌನ್ಸ್ ಆಗಿ ಕ್ಲೋಸ್ ಕ್ಲೋಸ್ ಟು ಬೇಸ್ ಅಲ್ಲಿ ಟ್ವೆಂಟಿ ತ್ರೀ ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ಮಾರ್ಕೆಟ್ ನಲ್ಲಿ ಏನೋ ಒಂದು ಚೆನ್ನಾಗಿರೋ ನ್ಯೂಸ್ ಬಂದಿದೆ, ಮಾರ್ಕೆಟ್ ಮೇಲೆಗಡೆ ಹೋಗುವ ಚಾನ್ಸ್ ಇದೆ, ಬಟ್ ಈ ಜಾಗ like twenty three eight hundred ದಾಟುವುದಿಲ್ಲ ಅನ್ನೋ ಮೈಂಡ್ ಸೆಟ್ ಇದೆ. ಮೇಲೆಗಡೆ ಹೋಗ್ತಾನೆ, ಕೆಳಗಡೆ ನನಗೆ ಡೌಟ್ ಇದೆ, ಕೆಳಗಡೆ ಕಮ್ಮಿ ಹೋಗೋ ಚಾನ್ಸ್ ಇದೆ, ಮೇಲೆಗಡೆ ಹೋಗುತ್ತೆ, ಬಟ್ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಇಲ್ಲಿ ಹೋಗ್ಬೋದು ಅಥವಾ ಇದಕ್ಕಿಂತ ಮೇಲ್ಗಡೆ ಹೋಗ್ಬೋದು. ನಾನು ironfly ಮಾಡಿ ಇದನ್ನ ಏನಾದ್ರು ಕ್ಯಾಚ್ ಅಪ್ ಮಾಡ್ಬೋದಾ? Yes, coming to that point only. ಈಗ ಸಿಂಪ್ಲಿ ಏನ್ ನಾನು ಮಾಡ್ತೀನಿ, ಮಾಡಿಫಿಕೇಶನ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಲುಕ್ ಅಟ್ your market ಮೇಲ್ಗಡೆ ಹೋಗುತ್ತೆ ಅನ್ನೋ ನಿಮ್ಮ ಮೈಂಡ್ ಸೆಟ್ ಈಗ ರೆಡಿ ಇದೆ. So what will do, simple, twenty three thousand ನ ಕಾಲ್ ಬೈ ಮಾಡ್ತೀರಿ as it is. Okay, twenty three thousand four hundred ಹತ್ರ ಹೋಗಬಹುದು ಅಥವಾ ಹಂಡ್ರೆಡ್ ಹತ್ರ ಹೋಗ್ಬೋದು ಅಂತೇಳಿ ಎರಡು ಶಾರ್ಟ್ ತಗೋತೀರಿ. ಓಕೆ, ಎರಡು ಶಾರ್ಟ್ ತಗೊಂಡ್ರಿ like it will look like okay broken wing fly ತರ ಕಾಣ್ತಾ ಇದೆ. ಒಂದ್ ಹೆಜ್ ಕೊಡ್ತೀರಿ, ಲೈಕ್ ಎಲ್ಲಿಪ್ಪ ನೀವು ಕೊಡ್ಬೋದು, ಎಕ್ಸಾಂಪಲ್ ಮುನ್ ನಾಲ್ಕುನೂರು ಪಾಯಿಂಟ್ ರೇಂಜ್ ಇದೆ ಅಂದ್ರೆ ನಾಲ್ಕುನೂರು ಪಾಯಿಂಟ್ ಮೇಲ್ಗಡೆ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಹತ್ರ ಕಾಲ್ ತಗೊಳ್ತೀರಿ. ಇಷ್ಟು ಕಾಮನ್ ಸೆನ್ಸ್ ಇದೆ ನಮ್ಗೆ. ಬಟ್ ಮಾಡಿಫಿಕೇಶನ್ ಈಗ ಮಾಡ್ತೀವಿ. ಹೆಂಗ್ ಮಾಡ್ತೀವಿ? ಸಿಂಪಲ್, ಸ್ವಲ್ಪ ಲೈಟ್ ಆಗಿ ನೋಡ್ಕೊಳ್ಳಿ. ಮಾರ್ಕೆಟ್ ಏನಲ್ಲಿ ಮಾಡಿದ್ವಿ sir, twenty three thousand twenty three four hundred and ನಾವು ತಗೊಂಡಿದ್ದು ಮುನ್ನೂರು ಪಾಯಿಂಟ್ ಮುಂಚೆ. ಅಂದ್ರೆ ಕೆಳಗಡೆ ನಮ್ಗೆ ರಿಸ್ಕ್ ಇಟ್ಕೋತೀವಿ, ಬಟ್ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ರಿಸ್ಕ್ ಇಟ್ಕೊಳ್ಳೋದೇ ಬೇಡ. ನೋಡ್ಕೊಡ್ರಿ, ಮೇಲ್ಗಡೆ like twenty three seven hundred ದಾಟಿ ಹೋದ್ರು ಕೂಡ ನನಗೆ ಯಾವುದೇ ರೀತಿ ರಿಸ್ಕ್ ಇಲ್ಲ and it's almost nil loss ಇದೆ. ಸೊ ಇದನ್ನೇ ನಾನು ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ನ ಕರ್ಕೊಂಬಂದು ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ತಗೊಂಡ್ರೆ logically see how actually market looks. ಹೌದಾ? ಓಕೆ, ಮಾರ್ಕೆಟ್ ನಮ್ಗೆ ಬೇಕಾಗಿರೋ ಬ್ರೇಕ್ ಇವನ್ ಏನು? Twenty three one one four. ಈಗ twenty three one one four ಮೇಲೆ ಮಾರ್ಕೆಟ್ ನಿಂತ್ಕೊಂಡ್ರೆ ಸಾಕು, ಅಟ್ಲೀಸ್ಟ್ ನೀವು ಲಾಸ್ ಅಂತೂ ಆಗುದಿಲ್ಲ. Okay, by mistake market twenty three two hundred twenty three two ಫಿಫ್ಟಿನ close ಆತ ಸರ್, ಎಕ್ಸ್ಪೈರಿ ದಿನ ಆರನೇ ತಾರೀಕಿಗೆ ಅಥವಾ ಮಂತ್ ಎಂಡಿಗೆ ಕ್ಲೋಸ್ ಆಗಿದೆ. ಆವಾಗ ನಿಮಗೆ ಲಾಭ ಆಗುತ್ತೋ ಇಲ್ಲೋ ನೋಡ್ಕೊಳ್ಳಿ. ಎಕ್ಸ್ಪೈರಿ ನಿಮಗೆ in case twenty three three fifty ಹತ್ರ ಕ್ಲೋಸ್ ಆಯಿತು, Twenty seven February expiry ಹದಿನಾರು ಸಾವಿರ ಬರುತ್ತೆ. How much investment you are doing here? Seventy thousand. Done, right? Okay, risk ಎಷ್ಟು ಕೊಡ್ತಾ ಇದ್ರಿ? ಎಂಟೂವರೆ ಸಾವಿರ. ಸೊ ಅದೇ ಒಂದೇ ದಿನ ಲಾಸ್ ಆಗತ್ತಾ? ನೋ, ಎಕ್ಸ್ಪೈರಿ ದಿನ ಇರೋದು ಇಪ್ಪತ್ತೇಳನೇ ತಾರೀಕಿಗೆ. ಸೊ ಇನ್ನೂ ಟೈಮ್ ಇದೆ ನಿಮಗೆ. ಸೊ ಅಲ್ಲಿವರೆಗೂ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಹೋಗ್ಲಿ ಅಥವಾ ಸ್ಪೀಡ್ ಆಗಿ ಮೇಲ್ಗಡೆ ಹೋಗ್ಲಿ, ಒಟ್ನಲ್ಲಿ ನಿಮ್ಮ ಅಕೌಂಟಿಗೆ ದುಡ್ಡಂತೂ ಡೆಫಿನೆಟ್ಲಿ ಬರ್ತಾ ಇರುತ್ತೆ on this modification. Okay, simply ನಾವೇನ್ ಮಾಡಿದ್ವಿಪ್ಪ ಅಂದ್ರೆ, ಸಿ ಇಲ್ಲಿ ನಾವು ರೇಷಿಯೋ ಏನ್ ಮಾಡಿದ್ವಿ, spread, okay this one, sorry ratio spread ಅಲ್ಲ, ಅನುಪಾತದ ಡಿಫ್ರೆನ್ಸ್ ಎಷ್ಟು ಮಾಡಿದ್ವಿ, twenty three thousand and twenty three four hundred use ಮಾಡಿದ್ದೆ. ಅಂಡ್ ಇಲ್ಲಿ ಟ್ವೆಂಟಿ ತ್ರೀ ನಾನು ಏನ್ ಮಾಡ್ಬೇಕಾಗಿತ್ತು, ನಾಲ್ಕುನೂರು ಪಾಯಿಂಟ್ ಮುಂದೆ ಹೋಗಿ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ತಗೊಂಡಿದ್ರೆ ಏನಾಗ್ತಿತ್ತು ಸರ್, ಈಕ್ವಲಿ ಬರ್ತಿತ್ತು ಎರಡು ಕಡೆ. So let us adjust it. Twenty three eight hundred ನಾನು ಮಿಸ್ಟೇಕ್ಲಿ ಕರೆಕ್ಟ್ ಆಗಿ ಮಾಡ್ಕೊಂಡಿದ್ದೆ ಅಂತ ತಿಳ್ಕೊಂಡು, it will look like same to same as it is old. But ನಮಗ್ ಬೇಕಾಗಿದೆ ಮಾರ್ಕೆಟ್ ಇನ್ ಕೇಸ್ ಮೇಲೆಗಡೆ ಸಿಕ್ಕಾಪಟ್ಟೆ ಹೋದ ಅಂದ್ರೆ, ಇನ್ ಕೇಸ್ ಅವನಿ ನ್ಯೂಸ್ ಇದೆ ಅಂದ್ರೆ, ನನಗ್ ಬೇಕಾಗಿರೋದು ಓನ್ಲಿ ಡೌನ್ ಸೈಡ್ ರಿಸ್ಕ್ ಇರಬೇಕು. ಓಕೆ, ಬಟ್ ಅಪ್ಸೈಡ್ ರಿಸ್ಕ್ ಇರಲೇಬಾರ್ದು ಅನ್ನೋ ಆಂಗಲ್ ಅಲ್ಲಿ ನಾನು ಇದನ್ನ ಕ್ರಿಯೇಟ್ ಮಾಡ್ಕೊಂಡೆ. That is how I modified myself. ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಈಗ ಸಿಚುವೇಶನ್ ಡಿಫ್ರೆಂಟ್. ಈಗ ಏನಪ್ಪಾ different? Okay, twenty two eight hundred market hold ಮಾಡೋದೇ ಇಲ್ಲ, ಮಾರ್ಕೆಟ್ ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಅನ್ನುವಂಥ ಆಂಗಲ್ ಅಲ್ಲಿ ಇದ್ರಿ. ಬಟ್ ನಿಮ್ಗೆ ಹೆದರಿಕೆ ಅದು ಸರ್, ಲೋವರ್ I ಆಗುತ್ತೋ ಇಲ್ವೋ, ಆಗಿದ್ರೆ ಮಾರ್ಕೆಟ್ ನಲ್ಲಿ ನೀವು ನೆಕೆಡ್ ಆಪ್ಷನ್ ಬೈ ಮಾಡಿದ್ರೆ ಆಬ್ವಿಯಸ್ಲಿ ನೀವು ಡಿಫಿಕಲ್ಟಿ ಫೇಸ್ ಮಾಡ್ತೀರಿ. ಸಿಂಪ್ಲಿ ಏನ್ ಮಾಡ್ತೀರಿ ಈಗ, ಕಮ್ this well. ಈಗ ಟ್ವೆಂಟಿ ತ್ರೀ ತೌಸಂಡ್ ನಾ ಪುಟ್ ತಗೋಣ. ಓಕೆ, ತಗೋಣ. ಆಮೇಲೆ ಮಾರ್ಕೆಟ್ ನಿಮ್ಗೆ ಗೊತ್ತಿದೆ, in case twenty two eight hundred market break down ಆದ್ರೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಹತ್ರ ಹೋಗ್ಬೋದು. ಸೊ ನಾನು ಅದಕ್ಕೆ ಏನ್ ಮಾಡ್ತೀನಿ, ಎರಡು ಪುಟ್ ಸೆಲ್ ಮಾಡ್ತೀನಿ. ಓಕೆ, ಫೈವ್ ಹಂಡ್ರೆಡ್ ಪಾಯಿಂಟ್ ಕೆಳಗಡೆ ಹೋಗಿ ಟ್ವೆಂಟಿ ಟೂ ತೌಸಂಡ್ ಹತ್ರ ಒಂದು ಹೆಜ್ ಬೈ ಮಾಡ್ತೀನಿ. ಎಕ್ಸಾಕ್ಟ್ಲಿ ಇದು ಏನಾಗುತ್ತೆ, ಪುಟ್ ಸೈಡ್ ಫ್ಲೈ ಆಗುತ್ತೆ. Look at here. ಈಗ ನಿಮಗೆ ಬೇಕಾಗಿರೋ ಬ್ರೇಕ್ ಇವನ್ ಏನು, twenty two eight hundred ninety one ಕೆಳಗಡೆ ಹೋದ್ರೆ ಸಾಕು ಅನ್ನುವ ಸಿಸ್ಟಮ್ ಇದೆ. ಬಟ್ ಮಾರ್ಕೆಟ್ ಕೆಳಗಡೆ ಸಿಕ್ಕಾಪಟ್ಟೆ ಬಿದ್ರೆ ಏನ್ ಮಾಡ್ತೀರಿ? ಸೊ ಅದಕ್ಕೋಸ್ಕರ ನಾವೇನ್ ಮಾಡೋಣ, ಮಾಡಿಫಿಕೇಶನ್ ಏನ್ ಮಾಡೋಣ, ಟ್ವೆಂಟಿ ಟೂ ತೌಸಂಡ್ ತಗೊಳ್ಳೋ ಬದಲು ರೇಷಿಯೋನ ಸ್ವಲ್ಪ ಏನ್ ಮಾಡೋಣ, ಅಡ್ಜಸ್ಟ್ಮೆಂಟ್ ಮಾಡೋಣ. ಟ್ವೆಂಟಿ ಟೂ ತೌಸಂಡ್ ಬದಲು ನಾನು twenty two thousand two hundred put ತಗೊಂಡ್ರೆ, ಸಿ ಒನ್ ಸೈಡ್ ಮಾರ್ಕೆಟ್ ಬಿದ್ರೂ ಕೂಡ ಎಕ್ಸ್ಪೈರಿ ನನಗೆ ಟ್ವೆಂಟಿ ಟೂ ತೌಸಂಡ್ ಕೆಳಗಡೆ ಹೋದ್ರೂ ಕೂಡ ನನಗೆ ಕ್ಲೋಸಿಂಗ್ ಬೇಸಿಸ್ ಮೇಲೆ ಐದ್ ಸಾವಿರ ಆದ್ರೂ ಸಿಗುತ್ತೆ. That is how the price action works. Obviously market ಸಿಕ್ಕಾಪಟ್ಟೆ ಬೀಳ್ಬೋದು, ರೈಟ್? ಸೊ ಜಸ್ಟ್ ಏನ್ ಮಾಡಿದೆ ಸರ್, ಈಕ್ವಲ್ ಡಿಸ್ಟೆನ್ಸ್ ಇದನ್ನ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ಕೊಂಡೆ, ರೈಟ್? ಓಕೆ, ಇದನ್ನ ನಾವು ಮಾಡಬಹುದಾ? Yes, definitely. So ಇದನ್ನ ಅಡ್ಜಸ್ಟ್ ಮಾಡಬಹುದಾ? ಜೀರೋ ಲಾಸ್ ಕನ್ವರ್ಟ್ ಮಾಡಬಹುದಾ? Definitely. I am telling that definitely. Market ಒಂದ್ ಸ್ವಲ್ಪ ಕೆಳಗಡೆ ಹೋಗ್ಲಿ, ಅದನ್ನ ಪಾರ್ಟ್ ಟು ಒಳಗೆ ತಗೊಳ್ಳೋಣ. ಈಗ ನಾವು ಯಾವ ರೀತಿ ಮಾಡಿಫೈಡ್ ಥಿಂಗ್ಸ್ ಗಳನ್ನ ಯೂಸ್ ಮಾಡಬಹುದು ಅಂತ ನೋಡ್ಕೊಂಡ್ರಿ, ಓಕೆನಾ? ಸೊ ಓನ್ಲಿ ಏನ್ ಸರ್, ನಾವು ಅಡ್ಜಸ್ಟ್ಮೆಂಟ್ ಮಾಡ್ತೀವಿ. Okay, that is exactly difference ಬದಲು ಸ್ವಲ್ಪ ಡಿಫ್ರೆನ್ಸ್ ಒಳಗಡೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಈ ರೀತಿ ಸಿಗುತ್ತೆ. ಅಂಡ್ ಇದ್ರೊಳಗಡೆ ಮಾರ್ಕೆಟ್ ಓನ್ಲಿ ನಮ್ಮ ಬ್ರೇಕ್ ಇವನ್ ದಾಟಿದ್ರೆ ಸಾಕು. ಮಾರ್ಕೆಟ್ ನಮ್ಮ ರೇಂಜ್ ಒಳಗಡೆ ಇದ್ರೆ, ಇನ್ ಕೇಸ್ ಕ್ಲೋಸ್ ಆದ್ರೆ you are getting maximum return in only about seventy to eighty thousand ಒಳಗಡೆ. ಕೆಲವೊಮ್ಮೆ ನೀವು ಹತ್ತರಿಂದ ಹದಿನೈದು ಸಾವಿರ ಬುಕ್ ಮಾಡಬಹುದು.
ಲಾಜಿಕಲಿ ಥಿಂಕ್ ಮಾಡ್ರಿ, ನಿಮ್ಮ ಪರ್ಸೆಂಟೇಜ್ ಆಫ್ ರಿಟರ್ನ್ ಎಷ್ಟು ಆಗ್ಬೋದು ಅಂತೇಳಿ. ಸೊ ರೈಟ್ ನಾವು ಈ ಸದ್ಯ ಮಟ್ಟಿಗೆ ನಲವತ್ತೊಂದು ಪರ್ಸೆಂಟ್ ತೋರಿಸ್ತಾ ಇದ್ದಾನೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಹತ್ರ ಕ್ಲೋಸ್ ಆದರೆ, ಕೆಳಗಡೆ ಬಿದ್ದರೆ ನೀವೇನ್ ಮಾಡ್ತೀರಪ್ಪ ಇನ್ ಕೇಸ್ ಓಕೆ ಇದನ್ನ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಗಳಿಸಿದ್ರು ಕೂಡ it's a best one you are doing ನಾವು one ratio one as loss max is looking at nine thousand ಚಿಲ್ಲರೆ, right? So this is a point of view understand ಅಂತ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾವ ರೀತಿ ನೀವು ಮಾಡಿಫೈ ಮಾಡ್ಕೋತೀರಿ ಓನ್ಲಿ ನಿಮ್ಮ ಅಡ್ಜಸ್ಟ್ಮೆಂಟ್ಗಳನ್ನ, ಓಕೆ, ಡಿಫ್ರೆನ್ಸ್ ಅಡ್ಜಸ್ಟ್ಮೆಂಟ್ಗಳನ್ನ ಮಾಡೋದ್ರಿಂದ. ಸರ್ ಇದೇನ್ ಸರ್ ಇಷ್ಟು ಈಸಿ ಇದೆ, ಓಕೆ ಮಾಡಬಹುದಾ, ಇದಕ್ಕಿಂತ ಏನ್ ದೊಡ್ಡ ಮಾಡಿಫಿಕೇಶನ್ ಇದೆ? Yes, I'll come to that point. This is a second ಅಧ್ಯಾಯ, ಈಗ ಶುರು ಮಾಡ್ತೀನಿ, ಇನ್ನೂ ಮಾಡಿಫಿಕೇಶನ್ ಮಾಡ್ತೀನಿ, ಈಗ ಲಾಜಿಕ್ ಡಿಫ್ರೆಂಟ್ ಆಗತ್ತೆ. ಲುಕ್ ಅಟ್ you, ಪ್ರತಿ ಸಲ ನಾವು ಒನ್ ಟು ಒನ್ನೇ ಮಾಡ್ಕೊಂಡಿದೀವಿ ಸರ್, ಹೌದಾ? ಓಕೆ, ಈ ಕಾಮನ್ ಆಗಿ ಹೆಂಗ್ ಮಾಡ್ತೀರಿ ಸರ್? ironfly ಬರ್ತೀರಿ, okay, butter sorry bullish butterfly ಅಥವಾ ಬೇರಿಶ್ ಬಟರ್ಫ್ಲೈ ಮಾಡ್ಕೊಳ್ತೀರಿ, ಸಿಂಪಲ್ ಕ್ಲಿಕ್ ಮಾಡ್ಕೊಳ್ತೀರಿ. You are doing this in common sense, ಇದು ಮಾಡ್ತಾ ಇದ್ದೀರಿ. ಓಕೆ, ಸೊ ಇದ್ರೊಳಗೆ ಒಂದ್ ಸ್ವಲ್ಪ ಮಾಡಿಫಿಕೇಶನ್ ತರೋಣ. ಓಕೆ, ಈ ಒಂದು ಮಾಡಿಫಿಕೇಶನ್ ನೋಡ್ರಿ, ಸೆಕೆಂಡ್ ಮಾಡಿಫಿಕೇಶನ್ ನಾವ್. ಓಕೆ, ಯಾವ ರೀತಿ ಸಿ ಹೆಂಗಿದ್ರು ಸರ್ ನೀವೀಗ ಒಮ್ಮೊಮ್ಮೆ ಕಾಲ್ ಯೂಸ್ ಮಾಡ್ತೀರಿ, ಒಮ್ಮೆ ಪುಟ್ ಯೂಸ್ ಮಾಡ್ತೀರಿ, ಅದನ್ನು ಕೂಡ ಮಾಡೋಣ. Why not? See this bullish ಇದೆ, ಬುಲಿಶ್ ಫ್ಲೈ ಮಾಡ್ಕೊಳ್ಳಿ, ಅದು ಬೇರಿಶ್ ಇದೆ, ಬೇರಿಶ್ ಫ್ಲೈ ಮಾಡ್ಕೋಬಹುದು. ಓಕೆ, ಅದೇ ರೀತಿ ನಾನ್ ಡೈರೆಕ್ಷನ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಓಕೆ, ನಾನು ಈಗ ಏನ್ ಮಾಡ್ತೀನಪ್ಪ, ಯೂಶಲಿ ಕಾಮನ್ ಆಗಿ ಏನ್ ಮಾಡ್ತೀವಪ್ಪ, ಟ್ವೆಂಟಿ ತ್ರೀ ತೌಸಂಡ್ ನ ಕಾಲ್ ಬೈ ಮಾಡ್ತಿದ್ವಿ, ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ನ ಇನ್ ಕೇಸ್ ಮಾರ್ಕೆಟ್ ಕ್ಲೋಸ್ ಆಗುತ್ತೆ ಅಂತ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ನ ಎರಡು ಕಾಲ್ ಸೆಲ್ ಮಾಡ್ತಿದ್ರಿ, ಮುನ್ನೂರು ಪಾಯಿಂಟ್ ಮೇಲ್ಗಡೆ ಹೋಗಿ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನ ಒಂದು ಕಾಲ್ ಬೈ ಮಾಡ್ತಿದ್ರಿ. ಇದು ಕಾಲ್ ಒಳಗಡೆ ನೀವು ಫ್ಲೈ ಮಾಡಿದ್ರಿ, ಕ್ಲಿಯರ್? ironfly ಮಾಡಿದ್ರಿ, ಕಾಲ್ ಯೂಸ್ ಮಾಡ್ಕೊಂಡು ಮಾಡಿದ್ರಿ, ವೆರಿ ನೈಸ್, ಸೂಪರ್. ಸೊ ಇಲ್ಲಿ ರೇಷಿಯೋ ಏನಿದೆ, ಒನ್ ಟೂ ಒನ್. ಈ ರೇಷಿಯೋನ ಡಿಸ್ಟರ್ಬೆನ್ಸ್ ಮಾಡ್ತೀನಿ ಈಗ. Logically see how the ratio will be disturbance. So ನಾನೇನ್ ಮಾಡ್ಬೋದು ಸರ್, ಎರಡು ತಗೋಬೋದಾ ಕಾಲು, ತಗೊಳ್ಳಿ. ಓಕೆ, ಈಗ ನಾನು ಮೂರು ತಗೋಬೋದಾ ಸೆಲ್ಲು, ತಗೊಳ್ಳಿ. Two three one, repeating two three one. ಈಗಲೂ ನಾನೇನ್ ಮಾಡಿದೆ ಸರ್, ಸಿಂಪ್ಲಿ ಮಾಡಿಫಿಕೇಶನ್ ಮಾಡಿದೆ. ನೋಡ್ಕೊಳ್ಳಿ, ನಿಮ್ ಕಣ್ಮುಂದೆ ಇದೆ. ಅರೌಂಡ್ ಒಂದ್ ಲಕ್ಷ ಹತ್ರ ಕ್ಯಾಪಿಟಲ್ ಬೀಳುತ್ತೆ. ಮಾರ್ಕೆಟ್ ನಮಗೆ ಬೇಕಾಗಿರೋದು ಟ್ವೆಂಟಿ ತ್ರೀ ತೌಸಂಡ್ ದಾಟಿದ್ರೆ ಸಾಕು. ನಿಮಗೆ ಮಾರ್ಕೆಟ್ ಎಷ್ಟೋ ಮೇಲ್ಗಡೆ ಹೋದ್ರೂ ಕೂಡ ಒಂದು ಲಿಮಿಟೆಡ್ ಪ್ರಾಫಿಟ್ ಅಂತೂ ಕೊಟ್ಟೆ ಕೊಡ್ತಾನೆ. That is about ಒಂಬತ್ತು ಸಾವಿರ ಆಗ್ಬೋದು. ಮಾರ್ಕೆಟ್ ಎಕ್ಸಾಕ್ಟ್ಲಿ ನಿಮಗೆ ಕ್ಲೋಸ್ ಆಗಿ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಹತ್ರ ಆದ್ರೆ ಅರೌಂಡ್ ಮೂವತ್ತು ಸಾವಿರವರೆಗೂ ಕೊಡಬಹುದು, ರೈಟಾ? ಇದು ಬೇಕಾದ್ರೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಕೂಡ ಸ್ವಲ್ಪ ದೂರ ಹಾಕಿ, ಸೊ ನಿಮಗೆ ಟೋಟಲ್ ರೇಂಜ್ ಸಿಗುತ್ತೆ. ಅರೌಂಡ್ ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಕರ್ಕೊಂಡು ಹೋಗ್ತೀನಿ. ಸೊ ಲುಕ್ ಅಟ್ ನಾವು ಇದನ್ನ ಸ್ವಲ್ಪ ಕೆಳಗಡೆ ಬರೋಣ, twenty three thousand nine hundred level equal ಆಗುತ್ತೆ ನೋಡ್ಕೊಳ್ಳಿ. ಈಗ come here, it will be loading here. Yes, ಈಗ ನೋಡ್ಕೊಳ್ಳಿ, ನಿಮಗೆ ಇಲ್ಲಿ ಟ್ರಯಾಂಗಲ್ ಒಳಗಡೆ ಸ್ವಲ್ಪ ಮಾಡಿಫಿಕೇಶನ್ ಅನಿಸ್ತಾ ಇಲ್ವಾ? Look at here. So usually ನಾವು ironfly ಮಾಡಿದಾಗ ಕಂಪ್ಲೀಟ್ ಈ ರೀತಿ ಟ್ರಯಾಂಗಲ್ ಇತ್ತು, ಈಗ ಏನಾಗಿದೆ ಸ್ವಲ್ಪ ಟಿಲ್ಟ್ ಆಗಿದೆ ನೋಡ್ಕೊಳ್ಳಿ.
ಅಂದ್ರೆ ನಮಗೆ ಬ್ರೇಕ್ ಇವನ್ ದೂರ ಹೋಯ್ತು. ಮಾರ್ಕೆಟ್ ಇನ್ ಕೇಸ್ ರ್ಯಾಲಿ ಆಗಿ twenty three six hundred, six fifty, twenty three seven hundred ಆಗಿ ಕ್ಲೋಸ್ ಆದ್ರೂ ಕೂಡ I am earning something. So twenty three six hundred close ಆದ್ರೂ ಎಂಟು ಸಾವಿರದ ಏಳ್ನೂರು, ರೈಟ್? ಎಂಟು ಪರ್ಸೆಂಟ್ ರಿಟರ್ನ್ ಆಗುತ್ತೆ. In case by mistake market ಏನಾದರೂ ಟ್ವೆಂಟಿ ತ್ರೀ ಟೂ ಫಿಫ್ಟಿ ಹತ್ರ ಕ್ಲೋಸ್ ಆಗಿದೆ, ಇಪ್ಪತ್ನಾಲ್ಕು ಸಾವಿರ, ಈ ರೀತಿ ನಾವು ಮಾಡ್ಬೋದು. This is a ultimate. ಇಲ್ಲಿ ನಾನು ಯೂಸ್ ಮಾಡಿರೋದು ಟೂ ತ್ರೀ ಒನ್. ಇಲ್ಲಿ ಕೂಡ ಎರಡು ಬೈ ಮಾಡಿದ್ದೀನಿ. ಓಕೆ, ಇಲ್ಲಿ ಒಂದು ಬೈ ಮಾಡಿದ್ದೀನಿ, ಮೂರು ಸೆಲ್ ಮಾಡಿದ್ದೀನಿ. ಈಗಲೂ ಕೂಡ ನಂದು ರೇಷಿಯೋ ಏನು ಸರ್? ತ್ರೀ ತ್ರೀನೇ ಇದೆ, because ಮೂರು ಬೈ ಮಾಡಿದ್ದೀನಿ, ಮೂರು ಸೆಲ್ ಮಾಡಿದ್ದೀನಿ. ಕ್ಲಿಯರ್? ಬಟ್ ಮಾಡಿಫೈಡ್ ಇದೆ, ಒನ್ ಟು ಒನ್ ಸಿಸ್ಟಮ್ ಇಂದ ದಾಟಿ ಹೊರಗಡೆ ಬಂದಿದ್ದೀನಿ, ರೈಟ್? ಓಕೆ, ಸೊ ಇದೇ ರೀತಿ ನಾನು ಪುಟ್ನಲ್ಲಿ ಮಾಡ್ಬೋದಾ? Why not? Come here, look at market ನಲ್ಲಿ ಕೂಡ ಇನ್ ಕೇಸ್ ನೀವು ಕೆಳಗಡೆ ಹೋಗುತ್ತೆ ಅಂದ್ರೆ ಅಡ್ವಾನ್ಸ್ ಆಗಿ ಮಾರ್ಕೆಟ್ ಕೆಳಗಡೆ ಹೋಗೋದುವಾಗ ನೀವೇನ್ ಮಾಡ್ತೀರಿ? ಸಿಂಪ್ಲಿ ಟ್ವೆಂಟಿ ತ್ರೀ ತೌಸಂಡ್ ತಗೋಬಹುದು, ಟ್ವೆಂಟಿ ಟು ನೈನ್ ಹಂಡ್ರೆಡ್ ತಗೋಬಹುದು, ನಿಮ್ಮ ಇಚ್ಛೆ. ಸೊ ಟ್ವೆಂಟಿ ತ್ರೀ ತೌಸಂಡ್ ನಾನು ಪುಟ್ ತಗೋತೀನಿ, ಇಲ್ಲಿ ಎರಡು ತಗೊಳ್ತೀನಿ. ನಾನೀಗ ಎರಡು ತಗೊಂಡು ನಾನು ವಿಚಾರ ಮಾಡ್ತೀನಿ, market twenty two eight hundred ಕೆಳಗಡೆ ಹೋಗುವ ಸಾಧ್ಯತೆ ಹೆವಿ ಇದೆ. ಸೊ ಅದಕ್ಕೋಸ್ಕರ ನಾನು ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ ಅನ್ನ ಅಡ್ವಾನ್ಸ್ ಆಗಿ ಓಕೆ ಎರಡು ಸೆಲ್ ಮಾಡಿದ್ರೆ ಏನಾಗುತ್ತೆ? Automatically this is a bear bear put spread. Okay, obviously bear put spread ಆಗುತ್ತೆ. ಸಿಂಪಲ್, ಇದಕ್ಕೆ ಒಂದೇ ಒಂದು ಆಡ್ ಮಾಡ್ತೀನಿ ನಾನು. ಸೊ ಟೂ ತ್ರೀ ಒನ್ ಒಳಗಡೆ ಹಿಂಗ್ ಕಾಣತ್ತೆ. ಓಕೆ, ನೋಡ್ಕೊಳ್ಳಿ, ಈ ಕಡೆ ಆದ್ರೆ ಲಾಸ್ ಇರೋದು ಹದಿನಾಲ್ಕು ಸಾವಿರ, ಈ ಕಡೆ ಅನ್ಲಿಮಿಟೆಡ್, ಅದು ದಾಟಿದ್ರೆ twenty one eight hundred nine hundred eighty eight ದಾಟಿದ್ರೆ ಇದಕ್ಕೊಂದು ಲೈಟ್ ಆಗಿ ಒಂದು ಹೆಜ್ ಕೊಟ್ಬಿಡ್ತೀನಿ. ಯಾವುದು? ಟ್ವೆಂಟಿ ಟೂ ತೌಸಂಡ್ ನ ಕೊಡ್ತೀನಿ. ನೋಡ್ಕೊಳ್ಳಿ, ಈಗ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಒಂದು ಬರೋಣ. ಟ್ವೆಂಟಿ ಟೂ ತೌಸಂಡ್ ನಾನು ಏನ್ ಮಾಡ್ತೀನಿ, ಬೈ ತೊಗೊಂಡ್ಬಿಡ್ತೀನಿ. ಓಕೆ, ಒಂದೇ ಒಂದು ತಗೊಳ್ತೀನಿ. ಈಗ ಯಾವ ರೀತಿ ಕಾಣುತ್ತೆ? Look at here, clear? ಈ ಕಡೆ ಅಂತೂ ಏನು ಲಾಸೇ ಇಲ್ಲ. ಆಗಲೇ ಏನ್ ಕಾಣ್ತಾ ಇತ್ತು? ಅನ್ಲಿಮಿಟೆಡ್ ಇತ್ತು. ಈಗ ಈ ಕಡೆ ಲಿಮಿಟೆಡ್ ಇದ್ದೀನಿ. ಅಂಡ್ ನಮ್ಗೆ ಗೊತ್ತಿದೆ ಮಾರ್ಕೆಟ್ ನಲ್ಲಿ ಈ ಕಡೆ ಮೇಲ್ಗಡೆ ರಿಸ್ಕ್ ನಾನು ಕಡಿಮೆ ಇದೆ ಅಥವಾ ಮೇಲ್ಗಡೆ ಹೋಗೋದೇ ಇಲ್ಲ ಅನ್ನೋ ಆಂಗಲ್ ಅಲ್ಲಿ ನಾ ಇದನ್ನ ಮಾಡಿಫಿಕೇಶನ್ ಮಾಡ್ಕೊಂಡಿದ್ದೀನಿ. ಓಕೆ, ನಾನು ಇಪ್ಪತ್ತೆರಡು ಸಾವಿರ ತಗೊಳ್ಳೋದಿಲ್ಲ ಅಂದ್ರೆ you can switch to buy twenty two one hundred or twenty two two hundred. ಆವಾಗ ಅಡ್ವಾನ್ಸ್ ಆಗಿ ಮಾರ್ಕೆಟ್ ಎಷ್ಟೋ ಕೆಳಗಡೆ ಹೋದ್ರು ಕೂಡ ನಿಮಗೆ ಗ್ರೀನೇ ಅಥವಾ ಪ್ರಾಫಿಟ್ ಆಗೋದು. ಎಕ್ಸ್ಪೈರಿ ಇವನ್ ನಿಮಗೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಆದ್ರೂ ಕೂಡ ಮಾರ್ಕೆಟ್ ಸಿಕ್ಕಾಪಟ್ಟೆ ಬೀಳ್ತದಪ್ಪ ಈ ತಿಂಗಳೊಳಗಡೆ ಅಂದ್ರೆ ನೀವು ಒಂದು ಐದರಿಂದ ಆರು ಸಾವಿರ ಅಂತೂ ಪುಟ್ಟಿಗೆ ಬರದೆ. But only sir twenty two nine hundred ಈಗ ಆಗಿದೆಲ್ಲ ಬ್ರೇಕ್ ಇವನ್, ಅದ್ರ ಕೆಳಗಡೆ ನಿಂತ್ಕೊಂಡ್ರೆ ಸಾಕು, you are not losing anything. But ಈ ಝೋನ್ ಒಳಗಡೆ, ಈ ಏರಿಯಾ ಒಳಗಡೆ ಮಾರ್ಕೆಟ್ ಇದ್ರೆ you are making sense out of it. This is how the modification has to be done. Okay, so anyway ಇದ್ರೊಳಗಡೆ ನೀವು ಟೂ ತ್ರೀ ಒನ್ ಫಾರ್ಮುಲಾ ಅರ್ಥ ಮಾಡ್ಕೊಂಡಿದ್ದೀರಿ ಅಂಡ್ ಸ್ವಲ್ಪ ಟಿಲ್ಟ್ ನ ಅಬ್ಸರ್ವ್ ಮಾಡ್ಕೊಂಡಿದ್ದೀರಿ. ಅಂಡ್ ಈಗ ಎಕ್ಸಾಕ್ಟ್ಲಿ ಸರ್ ironfly ತರನೇ ಕಾಣ್ಬೇಕಾ? ಕಮ್ಮಿ. ಇದನ್ನ simply twenty one nine fifty ಹತ್ರ ಕರ್ಕೊಂಡು ಹೋಗ್ತೀನಿ. Look at here. So ಈಗ ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ ಕರ್ಕೊಂಡು ಹೋದ್ರೆ ಎಕ್ಸಾಕ್ಟ್ಲಿ ನೋಡ್ಕೊಡ್ರಿ ironfly ಆಗ್ಬೋದಾ? Okay, twenty one eight fifty Okay, twenty one eight hundred is exactly. ನೋಡ್ಕೊಳ್ಳಿ, ಟ್ರಯಾಂಗಲ್ ತರ ಇಲ್ಲ, ಸ್ವಲ್ಪ ಈ ಕಡೆ ಏನಾಗಿದೆ ಸರ್, ವಕ್ರವಾಗಿದೆ ಅಥವಾ ಟಿಲ್ಟ್ ಆಗಿದೆ. ಓಕೆ, ಫ್ಲಾಟ್ ಆದಂಗೆ ಕಾಣ್ತಾ ಇದೆ. ಸೊ ಅರ್ಥ ಏನು ಸರ್, ಮಾರ್ಕೆಟ್ ಬಿದ್ರೂ ಕೂಡ ಓಕೆ ಈ ಜಾಗದಲ್ಲಿ ಇನ್ ಕೇಸ್ ಟ್ರಯಾಂಗಲ್ ಪೂರ್ತಿ ಹಾಕಿದ್ರೆ ನಿಮಗೆ ಏನ್ ಬೇಕಾಗಿಲ್ಲ ಸರ್, ಅಷ್ಟು ಪ್ರಾಫಿಟ್ ಅದು ಬರ್ತಾ ಇಲ್ಲ ಈ ಆಂಗಲ್ ಅಲ್ಲಿ ಬಂದಾಗ. So look at here, market in case ಏನಾದ್ರು twenty two thousand three hundred close ಆಗಿದ್ರು ಕೂಡ ಇಪ್ಪತ್ತೈದು ಸಾವಿರ. Okay, market in case by mistake ಬಹಳ ಫಾಲ್ ಆಗಿ twenty two one hundred sixty close ಆದ್ರೆ ನಿಮ್ಗೆ ಹತ್ತರಿಂದ ಹನ್ನೆರಡು ಹನ್ನೆರಡು ಸಾವಿರ ಆದ್ರೂ ಸಿಗ್ತಾ ಇದೆ, because a flat line at the put side, this side here. Okay, ಈ ರೀತಿ ನಾವು ಮಾಡಿಫಿಕೇಶನ್ಸ್ ನ ಮಾಡಬಹುದು ಸ್ವಲ್ಪ ರೇಷಿಯೋಸ್ ಒಳಗಡೆ. ಟೂ ತ್ರೀ ಒನ್ ಅಥವಾ ಒನ್ ಟೂ ಒನ್ ಇದನ್ನ ಟೂ ತ್ರೀ ಒನ್ ಮಾಡ್ಕೊಂಡೆ. ಆಮೇಲೆ ನನಗೆ ಬೇಕಾದಂಗೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ ಯಾಕೆ ತಗೊಳ್ಳಿ ನಾನು, ಅದ್ರ ಬದಲು ನಾನೇನ್ ಮಾಡ್ತೀನಿ ಸ್ವಲ್ಪ ನಿಯರ್, ಓಕೆ ನಾನೇನ್ ಮಾಡ್ತೀನಿ ಟ್ವೆಂಟಿ ಟೂ ತೌಸಂಡ್ ಅಥವಾ twenty two one hundred put ತಗೊಂಡ್ರೆ ಮಾಲ್ಕೆ ಮಾಲ್ ಮಾರ್ಕೆಟ್ ಕೆಳಗಡೆ ಹೋದ್ರೆ ಕೂಡ ದುಡ್ಡು ಆಗೇ ಆಗುವ ಸಾಧ್ಯತೆ ಇದೆ, ನೋಡ್ಕೊಳ್ಳಿ. ಇಲ್ಲ ನಾನು ಈ ರೀತಿನ ಅಡ್ಜಸ್ಟ್ ಮಾಡ್ಬೋದು ಅಂದ್ರೆ ಟ್ವೆಂಟಿ ಟೂ ಒನ್ ಫಿಫ್ಟಿ ಹತ್ರ ತಗೊಳ್ಳಿ, ಮಾರ್ಕೆಟ್ ಹೆಂಗ್ ಕಾಣುತ್ತೆ ಕ್ಲಿಯರ್. ನೀವು ರಿಸ್ಕ್ ಒಂದ್ ಸೈಡ್ ಕೊಡ್ತಾ ಇದ್ರಿ, ಇನ್ನೊಂದ್ ಸೈಡ್ ಯಾಕೆ ಕೊಡ್ತೀರಿ? If you are very sure market ಕೆಳಗಡೆನ ಹೋಗುತ್ತೆ ಅಂದ್ಮೇಲೆ, ಅಂಡ್ ನಾನು ಆರಾಮಾಗಿ ಈಗ ನಿದ್ದೆ ಮಾಡ್ಬೋದು. ಓಕೆ, because ನಾನು ಹೆಜ್ಜು ಮಾಡಿದೀನಿ, ಈ ಕಡೆ ರಿಸ್ಕ್ ಕಮ್ಮಿ ಇಟ್ಕೊಂಡಿದೀನಿ, ಕೆಳಗಡೆ ಸ್ಲೈಟ್ಲಿ ಬೀಳಿ ಅಥವಾ ಚೆನ್ನಾಗಿ ಬೀಳಿ ನನಗೆ ದುಡ್ಡು ಆಗುತ್ತೆ ಅನ್ನೋದಿದೆ. ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಮಾಡಿಫಿಕೇಶನ್ಸ್ ನ ಯೂಸ್ ಮಾಡ್ಕೊಳ್ತೀವಿ ironfly ಒಳಗಡೆ in our intraday or even swing angle ಇಂದ. ಸ್ವಿಂಗ್ ಟ್ರೇಡಿಂಗ್ ಒಳಗಡೆ ಯೂಶಲಿ ಆಪ್ಷನ್ಸ್ ನ ಯೂಸ್ ಮಾಡಿ ಈ ರೀತಿ ನಾವು ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಇದು ಪಾರ್ಟ್ ಒನ್ ಒಳಗಡೆ ಎರಡೆರಡು ಮಾಡಿಫಿಕೇಶನ್ಸ್ ನೀವು ಕಲ್ತಿದ್ರಿ. ಓಕೆ, ಪಾರ್ಟ್ ಟೂ ಬೇಕು ಅಂದ್ರೆ definitely I need at least twenty five comments here and at least hundred likes ಬರುತ್ತಾವ ನೋಡೋಣ ಸರ್. ಸೊ ಇದಕ್ಕಿಂತ ಮಾಡಿಫಿಕೇಶನ್ಸ್ ಕೊಡ್ತೀನಿ. ಯಾವ ರೀತಿ ಮಾಡಿಫಿಕೇಶನ್ಸ್ ಅಂದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ಎಲ್ಲಿ ಹೋದ್ರೂ ಕೂಡ ದುಡ್ಡು ಆಗ್ಲೇಬೇಕು ಅನ್ನುವಂಥ ಸಿಸ್ಟಮ್ ನಾವು ಕ್ರಿಯೇಟ್ ಮಾಡೋಣ. And this community should be wide ಮಾಡ್ಲಿಕ್ಕೆ ಟ್ರೈ ಮಾಡೋಣ. ನಮ್ಮ ಕನ್ನಡಿಗರ ಜನರದ್ದು ಹೆಡ್ಜಿಂಗ್ ಸ್ಟ್ರಾಟಜಿಗಳನ್ನ ಪೂರ್ತಿಯಾಗಿ ಯಾವುದೇ ರೀತಿ ಶುಲ್ಕ ಇಲ್ದಾನೆ ಫ್ರೀಲಿ ಹೇಳ್ಕೊಡ್ತೀನಿ. ನೀವು ಯಾವ ಕ್ಲಾಸ್ಗೂ ಹೋಗೋದು ಬೇಡ. Okay, I'll be putting it free. Okay, hedging things everything here. So ನಮಗೆ ಒಂದು ಏನಪ್ಪಾ ಅಂದ್ರೆ ಪ್ರೋತ್ಸಾಹ ಬೇಕು. ಬಂದವರೆಲ್ಲ ಇಲ್ಲಿ ವಿಡಿಯೋ ನೋಡ್ತಾ ಇರ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಜಾಸ್ತಿ ಕನ್ನಡಿಗರಿಗೆ ಶೇರ್ ಮಾಡಿ ಅನ್ನೋದು ಒಂದೇ ಇಲ್ಲಿ ನಮ್ಮ ಆಯ್ಕೆ. Thank you. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.